ದರ್ಶನ್ಗೆ ಕೇವಲ 2 ರೂಪಾಯಿ ಮಾತ್ರೆ ನೀಡಿದ್ದರೆ ಆಗ್ತಾ ಇತ್ತು. 2 ರೂಪಾಯಿ ಟ್ಯಾಬ್ಲೆಟ್ ನೀಡಿದ್ರೆ ದರ್ಶನ್ ಬಿಪಿ ಕಂಟ್ರೋಲ್ ಆಗ್ತಿತ್ತು. ಹೈಕೋರ್ಟ್ನಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ವಾದವನ್ನ ಮಂಡನೆ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ವಿಚಾರಣೆ ವೇಳೆ SPP ಪ್ರಸನ್ನರಿಂದ ಪ್ರಬಲ ವಾದ ಮಂಡನೆ ಆಗಿದೆ. ಮಧ್ಯಂತರ ಜಾಮೀನಿನ ಮೇಲೆ ದರ್ಶನ್ ಹೊರಗಡೆ ಇದ್ದಾರೆ. ಆರೋಗ್ಯ ಸಮಸ್ಯೆ ನೀಡಿ ಜಾಮೀನು ಪಡೆದುಕೊಂಡಿದ್ದಾರೆ. ನವೆಂಬರ್ 6 ಮತ್ತು 21ರಂದು ವೈದ್ಯರು 2 ಮೆಡಿಕಲ್ ರಿಪೋರ್ಟ್ ನೀಡಿದ್ದಾರೆ. ಅದರಲ್ಲಿ ದರ್ಶನ್ಗೆ ಬಿಪಿ ವೇರಿಯೇಷನ್ ಆಗ್ತಿದೆ ಅಂತ ಹೇಳಿದ್ದಾರೆ. ನಾನು ಸರ್ಜನ್ ಒಬ್ಬರನ್ನ ಸಂಪರ್ಕಿಸಿ ಮಾಹಿತಿಯನ್ನ ಪಡೆದುಕೊಂಡೆ. ಅವರು ಬಿಪಿ ವೇರಿಯೇಷನ್ಗೆ 2 ರೂಪಾಯಿ ಮಾತ್ರೆ ನೀಡಿದ್ರೆ ಸಾಕು ಅಂತ ಹೇಳಿದ್ರು. ಆ ಮಾತ್ರೆ ತಗೊಂಡ್ರೆ ಬಿಪಿ ತಾನಾಗಿಯೇ ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳಿದ್ದಾರೆ. ಇದು ದರ್ಶನ್ ಕೋರ್ಟ್ಗೆ ವಂಚಿಸಿ ಬೇಲ್ ಪಡೆದುಕೊಂಡಿದ್ದಾರೆ. ಮಧ್ಯಂತರ ಜಾಮೀನಿಗಾಗಿ ಆರೋಗ್ಯ ಸಮಸ್ಯೆಯ ನೆಪ ಹೇಳಿದ್ದಾರೆ. ಹೀಗಾಗಿ ದರ್ಶನ್ ಮಧ್ಯಂತರ ಜಾಮೀನು ರದ್ದು ಮಾಡಬೇಕು ಅಂತ ಹೈಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಪರ SPP ಪ್ರಬಲ ವಾದವನ್ನ ಮಂಡಿಸಿದ್ದಾರೆ. ಗಮನಿಸ್ತಾ ಇದ್ದೀವಿ, ದರ್ಶನ್ ಅವರ ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ನಿನ್ನೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಬಲ ವಾದವನ್ನ ಮಂಡಿಸಿದ್ರು SPP Prasanna Kumar ಅಂತ ಅಂದ್ರೆ, ಕೆಲವೊಂದ್ ಕಡೆ ದರ್ಶನ್ ಪರ ವಕೀಲ CV Nagesh ಅವರು ಏನಪ್ಪಾ ಹಿಂಗಾಗ್ಬಿಡ್ತು ಅನ್ನೋ ನಿಟ್ಟಿನಲ್ಲಿ ಸೈಲೆಂಟ್ ಆಗಿ ಕೂತಿದ್ರು. ಆ ರೀತಿಯಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ SPP Prasanna Kumar. ಜೊತೆಗೆ ಯಾವ ಉದ್ದೇಶವನ್ನ ಇಟ್ಕೊಂಡು ಇವರು ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡ್ರು ಅಥವಾ ಯಾವ ಕಾರಣವನ್ನ ಇಟ್ಕೊಂಡು ಇವರು ಮಧ್ಯಂತರ ಜಾಮೀನನ್ನ ಪಡೆದುಕೊಂಡ್ರು, ಆ ಕಾರಣ ಈಡೇರಿದೆಯಾ? ಇಲ್ಲ, ಇದುವರೆಗೂ ಇಲ್ಲ. ಜೊತೆಗೆ ಎಂತ ಅಂದ್ರೆ ಮಧ್ಯಂತರ ಜಾಮೀನು ಪಡೆಯುವಾಗ CV Nagesh ಅವರು ಯಾವ ರೀತಿಯಾಗಿ ವಾದವನ್ನ ಮಂಡನೆ ಮಾಡಿದ್ರು ಅಂತ ಅಂದ್ರೆ, ದರ್ಶನ್ಗೆ ತುರ್ತಾಗಿ ಸರ್ಜರಿ ಮಾಡದೆ ಹೋದ್ರೆ ಲಕ್ವಾ ಹೊಡೆದ್ಬಿಡುತ್ತೆ ಅನ್ನೋ ನಿಟ್ಟಿನಲ್ಲಿನೇ ವಾದವನ್ನ ಮಂಡಿಸಿದ್ರು. ಇದರಿಂದ ಎಲ್ಲೋ ಒಂದ್ ಕಡೆ ನ್ಯಾಯಾಧೀಶರು ಮಾನವೀಯತೆ ಆಧಾರದ ಮೇಲೆ ಇಲ್ಲ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ವಕೀಲರು ಅಂದಾಗ ಮಧ್ಯಂತರ ಜಾಮೀನು ಕೊಟ್ಬಿಡೋಣ ಅನ್ನೋ ನಿಟ್ಟಿನಲ್ಲಿ ಕೊಟ್ಟು ತುರ್ತಾಗಿ ಸರ್ಜರಿ ಮಾಡಿಸ್ಕೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನೋಡಿದ್ರೆ 5 ವಾರಗಳಾಗ್ತಾ ಬಂತು, ಇದುವರೆಗೂ ಕೂಡ ಸರ್ಜರಿ ಮಾಡಿಸಿಲ್ಲ ಯಾಕೆ ಅನ್ನೋದು SPP Prasanna Kumar ಅವರ ಪ್ರಶ್ನೆಯಾಗಿತ್ತು. ಇದಕ್ಕೆ ಕೆಲವೊಂದ್ ಕಡೆ ಈ ಹಿಂದೆನೆ CV Nagesh ಅವರು ಹೇಳ್ತಾ ಇದ್ರು, ಅಂದ್ರೆ BP variation ಆಗ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ. ನಿನ್ನೆ ಕೇಳಿದಾಗ ಇಲ್ಲ ದಿನಾಂಕ ನಿಗದಿಯಾಗಿದೆ, ನಾವು ಮಾಡಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಯಾವಾಗ ಮಾಡಿಸ್ತೀರಿ? ಇನ್ನೇನು ಒಂದ್ ವಾರ ಉಳಿತು ಅಷ್ಟೇ. ಒಂದ್ ವಾರ ಆದ ನಂತರ ಮತ್ತೆ ಜೈಲಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ ಇದೆ. ಅಂದ್ರೆ ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯ ಆಗುತ್ತೆ. ಇದುವರೆಗೂ ನೀವು ಆಪರೇಷನ್ ಮಾಡಿಸಿಲ್ಲ ಅಂತ ಅಂದಾಗ ನಿಮ್ಮ ಉದ್ದೇಶ ಏನಾಗಿತ್ತು ಅನ್ನೋದು ಈಗಿರುವಂತ ಒಂದು ಪ್ರಶ್ನೆ ಅನ್ನೋ ನಿಟ್ಟಿನಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡ್ತಾರೆ SPP Prasanna Kumar ಅವರು.
ಜೊತೆಗೆ ಪ್ರಬಲವಾಗಿ ವಾದವನ್ನ ಕೂಡ ಮಂಡಿಸಿದ್ದಾರೆ. ಬಹಳ ಪ್ರಮುಖವಾಗಿ ಬಿಪಿ ವೇರಿಯೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ಕೇವಲ 2 ರೂಪಾಯಿ ಮಾತ್ರೆ ನೀಡಿದ್ದರೆ ಮುಗಿತಾ ಇತ್ತು, 2 ರೂಪಾಯಿ ಟ್ಯಾಬ್ಲೆಟ್ ನೀಡಿದ್ರೆ ದರ್ಶನ್ ಬಿಪಿ ಕಂಟ್ರೋಲ್ ಆಗ್ತಾ ಇತ್ತು ಅನ್ನೋ ನಿಟ್ಟಿನಲ್ಲಿ ಹೈಕೋರ್ಟ್ನಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನ ಕುಮಾರ್ ವಾದವನ್ನ ಮಂಡನೆ ಮಾಡ್ತಾರೆ. ಜೊತೆಗೆ ನವೆಂಬರ್ 6 ಮತ್ತು 21ರಂದು ವೈದ್ಯರು 2 ಮೆಡಿಕಲ್ ರಿಪೋರ್ಟ್ ನೀಡಿದ್ದಾರೆ. ಅದರಲ್ಲಿ ದರ್ಶನ್ಗೆ ಬಿಪಿ ವೇರಿಯೇಷನ್ ಆಗ್ತಿದೆ ಅಂತ ಹೇಳಿದ್ದಾರೆ. ನಾನು ಸರ್ಜನ್ ಒಬ್ಬರನ್ನ ಸಂಪರ್ಕ ಮಾಡಿದ್ದೆ, ಮಾಹಿತಿಯನ್ನ ಪಡೆದುಕೊಂಡೆ ಈ ವಿಚಾರದ ಬಗ್ಗೆ. ಅವರು ಬಿಪಿ ವೇರಿಯೇಷನ್ಗೆ 2 ರೂಪಾಯಿ ಮಾತ್ರೆ ನೀಡಿದ್ರೆ ಸಾಕು ಅಂತ ಹೇಳಿದ್ದಾರೆ. ಆ ಮಾತ್ರೆ ತಗೊಂಡ್ರೆ ಬಿಪಿ ತಾನಾಗಿಯೇ ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳಿದ್ರು. ಇದು ದರ್ಶನ್ ಕೋರ್ಟ್ಗೆ ವಂಚನೆ ಮಾಡಿ ಬೇಲ್ ಪಡೆದುಕೊಂಡಿದ್ದಾರೆ. ಮಧ್ಯಂತರ ಜಾಮೀನಿಗಾಗಿ ಆರೋಗ್ಯ ಸಮಸ್ಯೆಯ ನೆಪ ಹೇಳಿದ್ದಾರೆ. ಹೀಗಾಗಿ ದರ್ಶನ್ ಮಧ್ಯಂತರ ಜಾಮೀನು ರದ್ದು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೈಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಪರ SPP ಪ್ರಬಲ ವಾದವನ್ನ ಮಂಡನೆ ಮಾಡಿದ್ದಾರೆ.